ಬಿಗ್ ಬಾಸ್ ಸ್ಪರ್ಧಿ ವರ್ತೂರು ಸಂತೋಷ್ ವಿರುದ್ಧ ಆರೋಪ. ವರ್ತೂರು ಸಂತೋಷ್ ಹಳ್ಳಿಕಾರ್ ಹೆಸರು ಬಳಸುತ್ತಿರುವುದಕ್ಕೆ ವಿರೋಧ. ಹಳ್ಳಿಕಾರ್ ಹೆಸರು ಯಾದವ ಜನಾಂಗಕ್ಕೆ ಸೇರಿದ ಹೆಸರು. ವರ್ತೂರು ಸಂತೋಷ್ ಆ ಹೆಸರು ಬಳಸಬಾರದು. ಇನ್ನು ಮುಂದೆ ವರ್ತೂರು ಸಂತೋಷ್ ಹಳ್ಳಿಕಾರ್ ಹೆಸರು ಬಳಸಿದ್ರೆ ಯಾದವ ಜನಾಂಗ ಹೋರಾಟ ಮಾಡ್ತೀವಿ. ಶ್ರೀ ಕ್ಷೇತ್ರ ಘಾಟಿ ಸುಬ್ರಹ್ಮಣ್ಯದಲ್ಲಿ ವರ್ತೂರು ಸಂತೋಷ್ಗೆ ಎಚ್ಚರಿಕೆ ನೀಡಿದ್ದಾರೆ ಯಾದವ ಮುಖಂಡ. bengaluru ಗ್ರಾಮಾಂತರ ಜಿಲ್ಲೆಯ ದೊಡ್ಡಬಳ್ಳಾಪುರ ತಾಲೂಕಿನ ಘಾಟಿ ಸುಬ್ರಹ್ಮಣ್ಯ.
ಪ್ರತಿಯೊಂದು ಜನಾಂಗದವ್ರು ಸಾಕಿ ಹಳ್ಳಿ ತಳಿಗಳನ್ನ ಇನ್ನೂ ನಮ್ಮ ರೈತರ ಹಳ್ಳಿ ಹಸುಗಳನ್ನ ಇನ್ನೂ ಇಂಪ್ರೂವ್ಮೆಂಟ್ ಮಾಡಿ ನಮಗೆ ಖುಷಿ ಆದಂಥ ಸಂಗತಿ. ನಾನು ಏನು ಹೇಳಕ್ ಬಯಸ್ತೇನೆ ಅಂದ್ರೆ, ಮೂಲ ನಮ್ಮ ಜಾತಿ ಮೂಲ ಯಾವುದು? ಹಸುಗಳಂತ ಸಾಕ್ತದೆ. ಹಸುಗಳು ಅತಿ ನೀವು ಸಮೀಕ್ಷೆ ಬೇಕಾದ್ರೆ ಮಾಡ್ಬೋದು. ಅಥವಾ ಹಸುಗಳು ಅತಿ ಹೆಚ್ಚು ಯಾರು ಸಾಕ್ತಾ ಇದ್ದಾರೆ ಅಂತ ನೀವು ಸಮೀಕ್ಷೆ ಮಾಡಿ ಅಂಥವ್ರು ಬೇಕಾದ್ರೆ ನೀವು ಗುರುತಿಸಿ ಇವರೇ ಹಳ್ಳಿಕಾರ್ ಒಡೆಯ ಅಂತೇಳಿ ಮಾಡಿದ್ರು ನಮಗೆ ಮಾಧ್ಯಮ ಮುಖಾಂತರ ನಮಗೆ ತುಂಬಾ ಇನ್ನೂ ಖುಷಿ ಆದಂಥ ಸಂಗತಿ. ಯಾಕಂದ್ರೆ ನಮ್ಮ ಉದ್ದೇಶ ಇಷ್ಟೇ, ಹಳ್ಳಿಕಾರು ಉಳಿಬೇಕು ಬೆಳೆಸ್ಬೇಕು ಅನ್ನೋದೇ ನಮ್ಮ ಮೂಲ ಉದ್ದೇಶ. ಹಸುಗಳನ್ನ ಉಳಿಸ್ಬೇಕು ಅಂತಾನೆ ನಮ್ದು ಮೂಲ ಉದ್ದೇಶ ಆಗಿರೋದ್ರಿಂದ, ಆ, ಮೂಲ ಕಸುಬಾಗಿರೋದ್ರಿಂದ ನಮ್ಗಿನ್ನೂ ಖುಷಿ ಆಗಂತ ಸಂಗತಿನೇ.
ಹಳ್ಳಿಕಾರ್ ಅನ್ನೋ ಹೆಸರು ಜನ ಚೆನ್ನಾಗಿ ಚಾಲ್ತಿ ಬಂದಿದ್ದು ವರ್ತೂರು ಸಂತೋಷ ಸಂತೋಷದಿಂದ.
ಅದು ನಿಮ್ಗೆ ತಪ್ಪು ಮಾಹಿತಿ. ಅದಕ್ಕೆ ಮುಂಚೆ ನೀವು ನೋಡ್ಬೋದು, ಬೇಕಾದ್ರೆ ನಿಮ್ಗೆ ವಿಡಿಯೋಸ್ ನಿಮ್ಗೆ ಬೇಕಾದ್ರೆ ನಾನು ತಲುಪಿಸ್ತೀನಿ ಬೇಕಾದ್ರೆ. ಅದಕ್ಕೆ ಮುಂಚೆ ನಮ್ಮವರೇ ನಮ್ಮ ಕುಲ ಬಾಂಧವರು ಹಳ್ಳಿಕಾರ್ ಸ್ಪರ್ಧೆ ಅಂತ ಹೇಳ್ಬಿಟ್ಟು ಇಟ್ಟಿದ್ದಾರೆ. ಎಲ್ಲಿ? ಸುಂಕದಕಟ್ಟೆಯಲ್ಲಿ ಒಂದ್ ಲಕ್ಷ ರೂಪಾಯಿ ಬಹುಮಾನ, ಗಾಡಿ ಪ್ರತಿಯೊಂದು ಇಟ್ಟರೆ ನಮ್ಮ ಸಮುದಾಯದವರೇ, ನಾವೇ ಅವ್ರಿಗೆ ಹಳ್ಳಿಕಾರ್ ಅಂತ ಕರೆದಿಲ್ಲ. ಈ ಸೆಂಟ್ರಲ್ ಬಂದ್ ಮೊನ್ನೆ ಎಲ್ಲ ಹಳ್ಳಿಕಾರ್ದು ಒಂದು ಪ್ರೋಗ್ರಾಮ್ ಮಾಡ್ಬಿಟ್ಟು ನಾನೇ ಹಳ್ಳಿಕಾರ್ ಒಡೆಯ ಅನ್ಸ್ಕೊಳ್ಳೋದು ಎಷ್ಟು ಸೂಕ್ತ? ಅದು ಯಾರು ಕೊಟ್ಟವ್ರು ಯಾರು? ಇದು ಯಾದವ ಸಮ ಹಸುಗಳು ಮೂಲ ಆ, ಸಾಕ್ತಕ್ಕಂಥ ಸಮುದಾಯ ಯಾದವ್. ಯಾದವ ಸಮುದಾಯ ಏನಾನ ಕಡೆಯಿಂದ ಏನೋ ಅವ್ರು ಕೊಟ್ಟಿದಾರಾ? ನಮ್ಮ ರಾಜ್ಯಾಧ್ಯಕ್ಷರು ಏನು ಕೊಟ್ಟಿದಾರಾ? ನಮ್ಮ ರಾಜ್ಯಾಧ್ಯಕ್ಷರೇ ನಮಗೆ ಯಾವುದು ಕೂಡ ಕೊಟ್ಟಿಲ್ಲ. ಅದಕ್ಕಂದ್ಬಿಟ್ಟು ನಾವು ಹಳ್ಳಿಕಾರ್ ಒಡೆಯ ಅಂತ ನಾವು ಅನ್ಸ್ಕೊಳ್ಳಲ್ಲ. ಇಡೀ ಯಾದವ ಸಮಾಜ ಎಲ್ಲರೂ ಹಳ್ಳಿಕಾರ್ ಹಸುಗಳ ಒಡೆಯರೇ. ಅದ್ರಲ್ಲಿ ಹಳ್ಳಿಕಾರನ್ನು ಒಂದು ಒಡೆಯರೇ. ಎಲ್ಲಾ ತರ ರೀತಿ ಹಸುಗಳಿಗೆ ಮೇನ ಒಡೆಯರೇ ಅಂದ್ರೆ ಅದು ಯಾದವ ಸಮಾಜಕ್ಕೆ ಸೇರ್ತಕ್ಕಂಥದ್ದು.